ಪಾಲಕರೇ, ನವೋದಯ 9ನೇ ತರಗತಿ ಪ್ರವೇಶಕ್ಕಾಗಿ ಅಂದರೆ ಲ್ಯಾಟ್ರಲ್ ಎಂಟ್ರಿ ಸೆಲೆಕ್ಷನ್ ಟೆಸ್ಟ್ 2026ರ ಜಿಲ್ಲಾವಾರು ಖಾಲಿ ಇರುವ ಸೀಟುಗಳ ಸಂಖ್ಯೆಯ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ. ನಮ್ಮ Vikas Navodaya Sainik classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಾಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ಪಾಲಕರೇ, ನವೋದಯ ಮತ್ತು ಇನ್ನಿತರ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದನ್ನು ಜಾಯಿನ್ ಆಗಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಕೂಡಲೇ ಜಾಯಿನ್ ಆಗಿರಿ. ನಾವು ಈಗ ಮೊದಲು ಬೆಂಗಳೂರು ರೂರಲ್ನಿಂದ ಪ್ರಾರಂಭಿಸೋಣ. ಲ್ಯಾಟ್ರಲ್ ಎಂಟ್ರಿ ಸೆಲೆಕ್ಷನ್ ಟೆಸ್ಟ್ ಇದು 8ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 9ನೇ ತರಗತಿ ಪ್ರವೇಶಕ್ಕಾಗಿ ನಡೆಯುವ ಪ್ರವೇಶ ಪರೀಕ್ಷೆಯಾಗಿದೆ. ಇದನ್ನು ನವೋದಯ ವಿದ್ಯಾಲಯವು ನಡೆಸುತ್ತದೆ. ಇದರಿಂದ ವಿದ್ಯಾರ್ಥಿಗಳು 9ರಿಂದ 12ನೇ ತರಗತಿಯವರೆಗೆ ಉಚಿತ ಶಿಕ್ಷಣ, ಅದು CBSE English ಮಾಧ್ಯಮದಲ್ಲಿ ಪಡೆಯುತ್ತಾರೆ. ಇದಕ್ಕೆ ಖಾಲಿ ಇರುವ ಸೀಟುಗಳ ಸಂಖ್ಯೆಯ ಬಗ್ಗೆ ನೋಡೋಣ. ಒಂದನೆಯದಾಗಿ ಬೆಂಗಳೂರು ರೂರಲ್. ಇಲ್ಲಿ ರೂರಲ್ನಿಂದ, ಬೆಂಗಳೂರು ರೂರಲ್ನಲ್ಲಿರುವ ರೂರಲ್ನಿಂದ OBCಗೆ 2 ಸೀಟುಗಳು ಖಾಲಿ ಇರುತ್ತವೆ. ಟೋಟಲ್ ಆಗಿ 2 ಸೀಟುಗಳು ಖಾಲಿ ಇರುತ್ತವೆ. ಮುಂದಕ್ಕೆ ಚಿಕ್ಕಮಗಳೂರು, ಇದರಲ್ಲಿ ಓಪನ್ ಅಂದರೆ ಅರ್ಬನ್ನಿಂದ ಇದರಲ್ಲಿ 3 ಸೀಟುಗಳು ಅನ್ರಿಸರ್ವ್ಡ್ಗೆ ಖಾಲಿ ಇರುತ್ತವೆ. ಒಂದು OBCಗೆ ಮತ್ತು 2 ಅನ್ರಿಸರ್ವ್ಡ್ ರೂರಲ್ನಿಂದ ಮತ್ತು 1 SCಗೆ, ಟೋಟಲ್ ಆಗಿ 7 ಸೀಟುಗಳು ಖಾಲಿ ಇರುತ್ತವೆ. ಮುಂದೆ ಚಿಕ್ಕಬಳ್ಳಾಪುರ, ಇದರಲ್ಲಿ ಓಪನ್ನಿಂದ OBC 1 seat, SC 1 seat ಮತ್ತು ಟೋಟಲ್ ಆಗಿ 2 ಸೀಟುಗಳು ಖಾಲಿ ಇರುತ್ತವೆ. ಮುಂದೆ ಮಂಡ್ಯ ನೋಡಿದಾಗ ಓಪನ್ನಿಂದ 1 ಸೀಟು, ಮುಂದೆ ರೂರಲ್ನಲ್ಲಿ ಇದಕ್ಕೆ ಅನ್ರಿಸರ್ವ್ಡಿಂದ 3 ಸೀಟು ಮತ್ತು SCಯಿಂದ 2 ಸೀಟು, ಟೋಟಲ್ ಆಗಿ 6 ಸೀಟುಗಳು ಖಾಲಿ ಇರುತ್ತವೆ. ಕೊಪ್ಪಳ ನೋಡಿದಾಗ ಇದರಲ್ಲಿ ರೂರಲ್ನಿಂದ ಅನ್ರಿಸರ್ವ್ಡ್ಗೆ 1 ಸೀಟು ಖಾಲಿ ಇರುತ್ತದೆ ಮತ್ತು OBCಗೆ 1 ಸೀಟು ಖಾಲಿ ಇರುತ್ತದೆ. ಟೋಟಲ್ ಆಗಿ ಇದರಲ್ಲಿ 2 ಸೀಟುಗಳು ಖಾಲಿ ಇರುತ್ತವೆ. ಮುಂದಕ್ಕೆ ಶಿವಮೊಗ್ಗವನ್ನು ನೋಡಿದಾಗ ಶಿವಮೊಗ್ಗದಲ್ಲಿ ರೂರಲ್ನಿಂದ ಅನ್ರಿಸರ್ವ್ಡ್ಗೆ 1 ಸೀಟು, OBCಗೆ 1 ಸೀಟು, ಟೋಟಲ್ ಆಗಿ 2 ಸೀಟುಗಳು ಖಾಲಿ ಇರುತ್ತವೆ. ಉತ್ತರ ಕನ್ನಡ ನೋಡಿದಾಗ ಡಿಸೇಬಲ್ಡಿಗೆ 1 ಸೀಟು ಖಾಲಿ ಇದೆ. ಮುಂದಕ್ಕೆ ಅನ್ರಿಸರ್ವ್ಡಿಗೆ ರೂರಲ್ನಿಂದ 3 ಸೀಟು ಖಾಲಿ ಇದೆ ಮತ್ತು SCಗೆ 1 ಸೀಟು ಖಾಲಿ ಇದೆ. ಟೋಟಲ್ ಆಗಿ 5 ಸೀಟುಗಳು ಉತ್ತರ ಕನ್ನಡದಿಂದ ಖಾಲಿ ಇರುತ್ತವೆ. ಹಾಸನವನ್ನು ನೋಡಿದಾಗ ಡಿಸೇಬಲ್ಡಿಗೆ 1 ಸೀಟು ಖಾಲಿ ಇದೆ. ರೂರಲ್ನಲ್ಲಿ ಅನ್ರಿಸರ್ವ್ಡಿಗೆ ರೂರಲ್ನಲ್ಲಿ OBCಗೆ ಎರಡು ಸೀಟು ಖಾಲಿ ಇದೆ, SCಗೆ ಒಂದು ಸೀಟು ಖಾಲಿ ಇದೆ. ಟೋಟಲ್ ಆಗಿ ನಾಲ್ಕು ಸೀಟುಗಳು ಖಾಲಿ ಇವೆ ಹಾಸನದಿಂದ. ಬೀದರ್ ತೆಗೆದುಕೊಂಡಾಗ ಓಪನ್ನಲ್ಲಿ SCಗೆ ಒಂದು ಸೀಟು ಖಾಲಿ ಇದೆ ಮತ್ತು ಟೋಟಲ್ ಆಗಿ ಇಲ್ಲಿ ಒಂದು ಸೀಟು ಮಾತ್ರ ಖಾಲಿ ಇರುತ್ತದೆ. ಕೊಡಗುವನ್ನು ನೋಡಿದಾಗ ಓಪನ್ನಲ್ಲಿ ಅನ್ರಿಸರ್ವ್ಡ್ನಿಂದ ಒಂದು ಸೀಟು ಖಾಲಿ ಇದೆ, ಓಪನ್ನಲ್ಲಿ OBCಯಿಂದ ಒಂದು ಸೀಟು ಖಾಲಿ ಇದೆ, ರೂರಲ್ನಲ್ಲಿ ಅನ್ರಿಸರ್ವ್ಡಿಂದ ಒಂದು ಸೀಟು ಖಾಲಿ ಇದೆ. ಟೋಟಲ್ ಆಗಿ ಮೂರು ಸೀಟುಗಳು ಕೊಡಗು ಜಿಲ್ಲೆಯಿಂದ 9ನೇ ತರಗತಿಗೆ ಖಾಲಿ ಇರುತ್ತವೆ. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗೆ, ಅಂದರೆ lateral entry selection test, Navodaya Vidyalaya ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳನ್ನು ತಂದಿರುತ್ತೇವೆ. ಇದರ ಸಮಯ ಮುಂಜಾನೆ 6ರಿಂದ 7 ಗಂಟೆ. ಇದಕ್ಕೆ ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳು ಸೇರಬಹುದು. ಇದರಲ್ಲಿ ಪ್ರತಿ ಸೋಮವಾರ ನಾವು ವಾರದ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮೀಯ ಪಾಲಕರೇ, ಈ ಲೈವ್ ತರಗತಿಗಳು ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ, ಇದರಲ್ಲಿ ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ತರಗತಿಗಳಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496. ಮುಂದೆ ನೋಡೋಣ. ಸೊ ಯಾದಗಿರಿ, ಮುಂದೆ ಯಾದಗಿರಿ ತೆಗೆದುಕೊಂಡಾಗ ಇದರಲ್ಲಿ ರೂರಲ್ನಲ್ಲಿ OBCಯಿಂದ ಒಂದು ಖಾಲಿ ಇರುತ್ತದೆ, STಯಿಂದ ಎರಡು ಸೀಟು, ಟೋಟಲ್ ಆಗಿ ಮೂರು ಸೀಟುಗಳು ಯಾದಗಿರಿಯಿಂದ ಖಾಲಿ ಇರುತ್ತವೆ. ನೆಕ್ಸ್ಟ್ ಧಾರವಾಡವನ್ನು ತೆಗೆದುಕೊಂಡಾಗ ರೂರಲ್ನಲ್ಲಿ ಒಂದು ಸೀಟು OBCಯಿಂದ ಖಾಲಿ ಇರುತ್ತದೆ. ಟೋಟಲ್ ಆಗಿ ಧಾರವಾಡಕ್ಕೆ ಒಂದು ಸೀಟು ಖಾಲಿ ಇರುತ್ತದೆ. ಬೆಳಗಾವಿಯನ್ನು ತೆಗೆದುಕೊಂಡಾಗ ಓಪನ್ನಲ್ಲಿ, ಅಂದರೆ ಅರ್ಬನ್ ಪಾರ್ಟಿಂದ STಗೆ ಒಂದು ಖಾಲಿ ಇರುತ್ತದೆ. ರೂರಲ್ನಲ್ಲಿ ಅನ್ರಿಸರ್ವ್ಡ್, OBC ಮತ್ತು SC ಕೆಟಗರಿಗೆ ತಲಾ ಒಂದರಂತೆ ಮೂರು ಸೀಟುಗಳು ಖಾಲಿ ಇರುತ್ತವೆ. ಟೋಟಲ್ ಆಗಿ ನಾಲ್ಕು ಸೀಟುಗಳು ಖಾಲಿ ಇರುತ್ತವೆ. ಬಿಜಾಪುರವನ್ನು ತೆಗೆದುಕೊಂಡಾಗ ರೂರಲ್ನಲ್ಲಿ ಅನ್ರಿಸರ್ವ್ಡಿಗೆ ಒಂದು ಸೀಟು ಖಾಲಿ ಇರುತ್ತದೆ. ಟೋಟಲ್ ಆಗಿ ಕೇವಲ ಒಂದು ಸೀಟು ಮಾತ್ರ ಬಿಜಾಪುರಕ್ಕೆ ಖಾಲಿ ಇರುತ್ತದೆ. ಬಳ್ಳಾರಿಯನ್ನು ತೆಗೆದುಕೊಂಡಾಗ ಓಪನ್ನಲ್ಲಿ SCಯಿಂದ ಒಂದು ಸೀಟು ಖಾಲಿ ಇರುತ್ತದೆ. ರೂರಲ್ನಲ್ಲಿ ಅನ್ರಿಸರ್ವ್ಡ್, OBC ಮತ್ತು SCಯಿಂದ ತಲಾ ಒಂದು ಸೀಟು ಖಾಲಿ ಇರುತ್ತವೆ. ಟೋಟಲ್ ಆಗಿ ನಾಲ್ಕು ಸೀಟುಗಳು ಬಳ್ಳಾರಿಗೆ ಖಾಲಿ ಇರುತ್ತವೆ. ಚಿತ್ರದುರ್ಗವನ್ನು ನೋಡಿದಾಗ ಇಲ್ಲಿ ಓಪನ್ನಲ್ಲಿ SCಗೆ ಒಂದು ಸೀಟು ಖಾಲಿ ಮತ್ತು ರೂರಲ್ನಲ್ಲಿ OBCಗೆ ಒಂದು ಸೀಟು ಖಾಲಿ. ಟೋಟಲ್ ಆಗಿ ಎರಡು ಸೀಟುಗಳು ಖಾಲಿ ಇರುತ್ತದೆ. ಮುಂದಕ್ಕೆ ನೋಡೋಣ. ಚಾಮರಾಜನಗರ. ಚಾಮರಾಜನಗರದಲ್ಲಿ ಓಪನ್ನಲ್ಲಿ ಎರಡು ಸೀಟು ಅನ್ರಿಸರ್ವ್ಡ್ಗೆ, ಎರಡು ಸೀಟು OBCಗೆ, ಒಂದು ಸೀಟು STಗೆ ಮತ್ತು ರೂರಲ್ನಲ್ಲಿ ಎರಡು OBC, ಒಂದು SC, total ಆಗಿ ಎಂಟು ಸೀಟುಗಳು ಖಾಲಿ ಇರುತ್ತದೆ. ತುಮಕೂರನ್ನು ನೋಡಿದಾಗ ಓಪನ್ನಲ್ಲಿ SCಗೆ ಎರಡು ಸೀಟು ಮತ್ತು ಟೋಟಲ್ ಆಗಿ ತುಮಕೂರಿಗೆ 2 ಸೀಟುಗಳು ಖಾಲಿ ಇರುತ್ತವೆ. ಉಡುಪಿಯನ್ನು ತೆಗೆದುಕೊಂಡಾಗ ಓಪನ್ನಲ್ಲಿ OBCಗೆ 1 ಸೀಟು, SCಗೆ 1 ಸೀಟು, ರೂರಲ್ನಲ್ಲಿ ಅನ್ರಿಸರ್ವ್ಡ್ಗೆ 1 ಸೀಟು, OBCಗೆ 1 ಸೀಟು, SCಗೆ 1 ಸೀಟು, ಟೋಟಲ್ ಆಗಿ 6 ಸೀಟುಗಳು ಖಾಲಿ ಇರುತ್ತವೆ ಉಡುಪಿಗೆ. ನೆಕ್ಸ್ಟ್ ಬೆಂಗಳೂರು ಅರ್ಬನನ್ನು ನೋಡಿದಾಗ ಇಲ್ಲಿ ಓಪನ್ನಿಗೆ ಅನ್ರಿಸರ್ವ್ಡ್ನಿಂದ 1 ಸೀಟು ಖಾಲಿ ಮತ್ತು ರೂರಲ್ನಲ್ಲಿ SCಯಿಂದ 1 ಸೀಟು ಖಾಲಿ. ಟೋಟಲ್ ಆಗಿ ಬೆಂಗಳೂರು ಅರ್ಬನ್ನಿಗೆ 2 ಸೀಟುಗಳು ಖಾಲಿ ಇರುತ್ತವೆ. ರಾಯಚೂರನ್ನು ನೋಡಿದಾಗ ರೂರಲ್ಲಿಗೆ SCಯಿಂದ 1 ಸೀಟು ಖಾಲಿ, ಟೋಟಲ್ ಆಗಿ 1 ಸೀಟು ಖಾಲಿ ಇರುತ್ತದೆ. ಇದು ರೂರಲ್ SCಯಿಂದ. ನೆಕ್ಸ್ಟ್ ಹಾವೇರಿಯನ್ನು ತೆಗೆದುಕೊಂಡಾಗ ಇಲ್ಲಿ ರೂರಲ್ನಿಂದ SCಗೆ 1 ಸೀಟು ಖಾಲಿ ಇರುತ್ತದೆ. ಟೋಟಲ್ ಆಗಿ 1 ಸೀಟು ಖಾಲಿ ಇರುತ್ತದೆ. ಪಾಲಕರೇ, ವಿಕ್ಟರಿ ನವೋದಯ ಬ್ಯಾಚ್ 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ Navodaya LEST lateral entry selection test ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳ ಸಮಯ ಮುಂಜಾನೆ 6ರಿಂದ 7 ಗಂಟೆ. ಇದನ್ನು ನಾವು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ಕೂಡಲೇ ಡೌನ್ಲೋಡ್ ಮಾಡಿಕೊಳ್ಳಿ. ಆನ್ಲೈನ್ ತರಗತಿಗಳು ಮುಂಜಾನೆ 6ರಿಂದ 7. ಇದಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯ ಪಾಲಕರೇ, ಮುಂದೆ ನೋಡೋಣ ದಕ್ಷಿಣ ಕನ್ನಡ. ಇದರಲ್ಲಿ ರೂರಲ್ನಿಂದ OBCಗೆ 1 ಸೀಟು ಖಾಲಿ, STಯಿಂದ 1 ಸೀಟು ಖಾಲಿ, ಟೋಟಲ್ ಆಗಿ 2 ಸೀಟುಗಳು ಖಾಲಿ ಇರುತ್ತವೆ ದಕ್ಷಿಣ ಕನ್ನಡಕ್ಕೆ. ನೆಕ್ಸ್ಟ್ ಬಾಗಲಕೋಟೆಯನ್ನು ನೋಡಿದಾಗ ರೂರಲ್ನಲ್ಲಿ OBCಗೆ 2 ಸೀಟುಗಳು ಖಾಲಿ, ಟೋಟಲ್ ಆಗಿ 2 ಸೀಟು ಖಾಲಿ ಇರುತ್ತವೆ. ಮೈಸೂರನ್ನು ತೆಗೆದುಕೊಂಡಾಗ ಓಪನ್ನಲ್ಲಿ ಅನ್ರಿಸರ್ವ್ಡ್ನಿಂದ 1 ಸೀಟು ಖಾಲಿ, OBC ರೂರಲ್ನಿಂದ 1 ಸೀಟು ಖಾಲಿ, ಟೋಟಲ್ ಆಗಿ 2 ಸೀಟುಗಳು ಖಾಲಿ ಇರುತ್ತವೆ. ಕಲಬುರಗಿ 2ನ್ನು ತೆಗೆದುಕೊಂಡಾಗ ಇದರಲ್ಲಿ ರೂರಲ್ STಯಿಂದ 1 ಸೀಟು ಖಾಲಿ, ಮಾತ್ರ 1 ಸೀಟು ಖಾಲಿ ಇರುತ್ತದೆ ಕಲಬುರಗಿ 2ಕ್ಕೆ. ರಾಮನಗರವನ್ನು ತೆಗೆದುಕೊಂಡಾಗ ಓಪನ್ OBCಯಿಂದ 1 ಸೀಟು ಖಾಲಿ, ಟೋಟಲ್ ಆಗಿ 1 ಸೀಟು ಮಾತ್ರ ಖಾಲಿ ಇರುತ್ತದೆ ರಾಮನಗರ. ಕೋಲಾರವನ್ನು ನೋಡಿದಾಗ ಓಪನ್ನಲ್ಲಿ OBCಯಿಂದ 1 ಸೀಟು ಖಾಲಿ, ರೂರಲ್ನಲ್ಲಿ ಅನ್ರಿಸರ್ವ್ಡಿಂದ 2 ಸೀಟು ಖಾಲಿ, ಟೋಟಲ್ ಆಗಿ 3 ಸೀಟುಗಳು ಕೋಲಾರದಿಂದ ಖಾಲಿ ಇರುತ್ತವೆ. ಕಲಬುರಗಿ 1ನ್ನು ನೋಡಿದಾಗ ಇಲ್ಲಿ ಡಿಸೇಬಲ್ಡಿಗೆ 1 ಸೀಟು ಖಾಲಿ ಇರುತ್ತದೆ, ರೂರಲ್ನಲ್ಲಿ ಅನ್ರಿಸರ್ವ್ಡಿಗೆ 1 ಸೀಟು ಖಾಲಿ, SCಗೆ 1 ಸೀಟು ಖಾಲಿ, ಒಟ್ಟಾಗಿ 3 ಸೀಟುಗಳು ಕಲಬುರಗಿ 1ರಿಂದ ಖಾಲಿ ಇರುತ್ತವೆ. ಆತ್ಮೀಯ ಪಾಲಕರೇ, ಈಗ ನವೋದಯ ಪ್ರವೇಶ ಪರೀಕ್ಷೆ ಲೀಸ್ಟ್ 9ನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದರ ಅರ್ಜಿಗೆ ನಾವು ದಾಖಲಾತಿಗಳು ಯಾವುವು ಬೇಕೆಂಬುದನ್ನು ನಿಮಗೆ ವಾಟ್ಸಪ್ ಮುಖಾಂತರ ಕಳಿಸುತ್ತೇವೆ. ಅದರ ಪ್ರಕಾರ ನೀವು ಫಿಲ್ ಮಾಡಿ ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ನಾವು ನವೋದಯಕ್ಕೆ ಸಲ್ಲಿಸುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕೂಡಲೇ ಸಂಪರ್ಕಿಸಿ ಆನ್ಲೈನ್ ತರಗತಿ ಮತ್ತು ಅರ್ಜಿಗಾಗಿ. ನಾವು ತಿಳಿಸಿದ ಹಾಗೆ ಆನ್ಲೈನ್ ತರಗತಿಗಳು 7ನೇ ಮತ್ತು 8ನೇ ತರಗತಿಗೆ ಮುಂಜಾನೆ 6ರಿಂದ 7 ಗಂಟೆಗೆ ತೆಗೆದುಕೊಳ್ಳುತ್ತೇವೆ. ಪ್ಯೂರ್ಲಿ ಇಂಗ್ಲಿಷ್ ಮೀಡಿಯಂನಲ್ಲಿ ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ.
ಆನ್ಲೈನ್ ತರಗತಿಗಳಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.